ಜರ ಮ್ಯಾಗ ಹೆಚ್ಚಾಗ್ಯದ್ರಿ ಒಂದು 15 ದಿನ.
2 ತಿಂಗಳು ಅಂದಿರ್ತೀರಿ.
2.5 ತಿಂಗಳ ತನಕ ಬಂದವ್ರಿ ಇದು.
ಹಾಂ ಹಾಂ ಬೆಳೆ ಯಾವ್ದಾರು ಹೊಲ್ದಾಗ ನಿಮ್ದು ಈಗ?
ಕಬ್ಬು ಆದ್ರಿ, ಉಳ್ಳಾಗಡ್ಡಿ ಆದ್ರಿ.
ಕಬ್ಬು ಉಳ್ಳಾಗಡ್ಡಿ ರೀ.
ಹಾಂ ರೀ.
ಗೊಬ್ಬರ ಅದಕ್ಕೆ ರೀ?
ಇದಕ್ಕೆ ರೀ ಗೊಬ್ಬರ ಉಳ್ಳಾಗಡ್ಡಿಗೆ 24 24 ಹಾಕೇವ್ರಿ.
ಹಾಂ ರೀ.
ಹೀರೆ ಹಾಕೇವ್ರಿ.
ನೀರೇ ಮಾತ್ರ ರೀ.
ಇನ್ನೊಂದು ಬರ್ತದಲ್ರಿ, ಯಾವ್ದು ರೀ?
empower ರೀ.
empower ಹಾಕೇವ್ರಿ.
empower ಹಾಕಿದಂಗೆ ಐತ್ರಿ.
ಹಾಂ ರೀ.
ಹಾಂ.
ಮೂರು ಥರ ಮಿಕ್ಸ್ ಮಾಡಿ ಹಾಕೇವ್ರಿ.
ಉಳ್ದು ಗೊಬ್ಬರ ಕೆಸನ ಐತ್ರಿ?
ಗೊಬ್ಬರ ಹಾಕಿ ಒಂದು ತಿಂಗ್ಳು ಆಲಕ್ ಬತ್ರಿ.
ಒಂದು ತಿಂಗಳು ಐತ್ರಿ.
ಹ್ಞೂ.
ಎಷ್ಟು ಸಲ ಕೊಟ್ರಿ ಗೊಬ್ಬರ ಇದಕ್ಕೆ 2 ತಿಂಗಳು ಬೆಳಿಗ್ಗೆ?
ಒಂದೇ ಸಾರಿ ಕೊಟ್ಟಿವ್ರಿ.
ಒಂದೇ ಸರಿ ಕೊಟ್ಟಿರಿ?
ಹಾಂ ರೀ, ಒಂದೇ ಸಾರಿ.
ಒಂದೇ ಸರಿ ಕೊಟ್ರಂಗೆ ಐತ್ರಿ. ಮೊದಲ ಗೊಬ್ಬರ ಹಾಕಿತ್ ಮೊದಲ ಈಗ ಸ್ವಲ್ಪ ಏನು ಚೇಂಜಸ್ ಆಗ್ಯದ ಕಾಣತ್ರಿ ನಿಮ್ಗೆ?
ಈಗ ಏನಿಲ್ರಿ, ಸದಿ ತೆಗ್ಸಿ ಗೊಬ್ಬರ ಹಾಕಿ ಬಿಟ್ಟಿವ್ರಿ. ಗಡ್ಡಿನೇ ಮಾಡ್ಕೊಂಡದ್ರಿ 2.5 ತಿಂಗಳದಾಗ.
2 ತಿಂಗಳದಾಗ ಗಡ್ಡಿನೇ ಮಾಡ್ಕೊಂಡದ್ರಿ.
ಹಾಂ ರೀ.
2 ತಿಂಗಳದಾಗ ಗಡ್ಡಿ ಮಾಡ್ಕೊಳಕ್ಕೆಲ್ಲ ಉಳ್ಳಾಗಡ್ಡಿ ನಿಮ್ದು ಗೊಬ್ಬರ ಹಾಕಿ ಸರಿ ತೆಗಿಸಿದ್ಮೇಲೆ ಗಡ್ಡಿ ಮಾಡ್ಕೊಂಡದ್ರಿ.
ಗಡ್ಡಿನೇ ಮಾಡ್ಕೊಂಡದ್ರಿ.
ನಿಮ್ಗಂತೂ ಚೇಂಜಸ್ ಕಾಣಿಸ್ತದ್ರಿ ಇದು?
ಹ್ಞೂ ರೀ, ಗೊಬ್ಬರ ಹಾಕೋದಂತ್ರ ಪೂರಾ ಗಡ್ಡಿನೇ ಮಾಡ್ಕೊಂಡದ್ರಿ. ಅದು ಎಷ್ಟು ಫಾಸ್ಟ್ ಆಗ್ಯದ್ರ ಗೊತ್ತಾಗಲಾಗ್ಯದ್ರಿ ಗಡ್ಡಿ.
ಹಾಂ ಹಾಂ ಇದು ಗೊಬ್ಬರದ ಎಫೆಕ್ಟ್ ಅಂತ ಹೇಳ್ತೀರಿ ನೀವು, ಗೊಬ್ಬರ ಹಾಕಿದ್ಮೇಲೆ ಚೇಂಜ್ ಆಗ್ಯದ.
ಹಾಂ ರೀ, ಗೊಬ್ಬರ ಹಾಕೋದಕ್ಕೆ ಗಡ್ಡಿ ಚಾಲು ಆಗ್ಯದ.
ರಿಸಲ್ಟ್ ನಿಮ್ಗೆ ಬಂದದ.
ಹಾಂ ರೀ.
ಮತ್ತು ಕಬ್ಬಿಗೆ ಹಾಕಿರಿ ಗೊಬ್ಬರ ರೀ?
ಕಬ್ಬಿಗೆ ಗೊಬ್ಬರ ಹಾಕಿಲ್ರಿ.
ಹಾಂ, ಕಬ್ಬಿಗೆ ಯಾವ್ದು ಹಾಕಿರಿ ಗೊಬ್ಬರ ರೀ?
ಇದು ಕಬ್ಬಿಗೆ ರೀ ಒಂದು 3 ತಿಂಗಳ ತನ, 3 ತಿಂಗಳು ಕಬ್ಬು ಇತ್ತು ರೀ. 4 ಡೋಸ್ ಹಾಕೀವ್ರಿ.
4 ಡೋಸ್ ರೀ.
ಹಾಂ ರೀ.
4 ಡೋಸ್ ಯಾವ್ದು ಹಾಕಿರಿ ಗೊಬ್ಬರ ರೀ?
ಅವ್ರು ಒಂದು ನಾಲ್ಕೈದು ಥರ ಗೊಬ್ಬರ ಕೊಟ್ಟಾರ್ರಿ.
ಹಾಂ ರೀ.
ಅವ್ರು ಆಗ್ರೋದವ್ರೆ, Mahalaxmi ಆಗ್ರೋದವ್ರೆ ಗೊಬ್ಬರ ಕೊಟ್ಟಾರ್ರಿ.
ಕೊಟ್ಟಾರ ಅವರೇ ಹಾಕಿರಿ.
ನಾಲ್ಕೈದು, ಹ್ಞೂ, 3-4 ಥರ ಕೊಟ್ಟಾರ್ರಿ, ಅವ್ರು ಹಾಕೀವ್ರಿ ನಾವು.
ಹಾಂ, ಎಷ್ಟು ತಿಂಗಳು ಬೆಳೆದ್ರಿ ಕಬ್ಬ?
ಇದು 5 ತಿಂಗಳು ಬೆಳೆಯದ್ರಿ.
5 ತಿಂಗಳು ಬೆಳೆದ್ರಿ.
ಹಾಂ ರೀ.
ಗಣಿಕೆ ಎಷ್ಟವ್ರಿ?
ಗಣಿಕೆ 15, 18, 16 ಹಂಗಾದ್ರಿ.
15, 18 ತನಕ ಗಣಿಕೆ ಅವ್ರಿ.
ಹಾಂ ರೀ.
ನಿಮ್ಗಂತೂ ಗೊಬ್ಬರ ಚೇಂಜಸ್ ಕಾಣ್ಸಾಕತ್ರಿ.
ಗೊಬ್ಬರ ಹಾಕಿದ್ದಕ್ಕೆ 2 ತಿಂಗಳು ಐತ್ರಿ ಈಗ.
ಹಾಂ ರೀ.
ಮತ್ತೆ ಹೊಳ್ಳಿ ಹಾಕಿಲ್ರಿ ಗೊಬ್ಬರ, ಒಳಗೆ ಹೋಗ್ಬಿಡಲಾಗ್ಯದ್ರಿ ಮನುಷ್ಯಾಗ.
ಒಳಗೆ ಹೋಗೋಣ.
ಹ್ಞೂ.
ಹಾಂ, ಮತ್ತೆ ಬೇರೆ ರೈತರಿಗೆ ಏನು ಸಜೆಸ್ಟ್ ಮಾಡ್ತೀರಿ ನೀವು?
ಬೇರೆ ಥರ ಏನಿಲ್ರಿ, ನಮ್ಗೆ ಗೊಬ್ಬರ ಚಲೋ ಅನ್ಸದ್ರಿ. ಮಹಾಲಕ್ಷ್ಮಿ ಆಗ್ರೋದಾಗ ತಂದೀವಿ, ಚಲೋ ಅನ್ಸದ್ರಿ.
ತಂದಿರಿ ಚಲೋ ಅನ್ಸದ. ಹ್ಞೂ ಹ್ಞೂ
ಅವ್ರು ಹೇಳ್ದಂಗೆ ಮಾಡೀವ್ರಿ.
ಹೇಳ್ದಂಗೆ ಮಾಡಿರಿ. ಉಳ್ಳಾಗಡ್ಡಿ ನೋಡ್ಬೋದ್ರಿ ನೀವು, 2 ತಿಂಗಳು ಉಳ್ಳಾಗಡ್ಡಿ ಅದ. ಮೊದಲು ಡಿಫ್ರೆನ್ಸ್ಗೂ ಈ ಡಿಫ್ರೆನ್ಸ್ ನಿಮ್ ಚೇಂಜಸ್ ನೋಡ್ಬೇಕಂದ್ರೆ ಅಲ್ಲಿ ಫೋಟೋ ಹಾಕ್ತೈತೆ ನೋಡ್ಕೊರ್ಬೇಕಾರ. ಕಬ್ಬನು ಫೋಟೋ ಹಾಕ್ತೈತೆ ನಿಮ್ಗೆ. ಆಮೇಲೆ 3 ತಿಂಗಳು ಹಿಂದಿನ ಬೆಳೆ ಕಬ್ಬು ಹೆಂಗಿತ್ತು, ಆಮೇಲೆ ನಮ್ದು ಗೊಬ್ಬರ ಎಣ್ಣೆ ಕೊಟ್ಟು ಆದ್ಮೇಲೆ ವಾಪಸ್ ಕಬ್ಬು ಹೆಂಗೈತಿ ನೀವು ನೋಡ್ಬೋದು. ಮರಗಳ ಸಂಖ್ಯೆ ಎಲ್ಲ ಜಾಸ್ತಿ ಅಲ್ಲ ಕಬ್ಬ
ರಗಡ್ ದಟ್ಟ ಆಗ್ಯದ್ರಿ, ರಗಡ್ ಆಗ್ಯದ್ರಿ, ಸಾಕಟ್ ಆಗ್ಯದ್ರಿ.
ದಟ್ಟ ಆಗ್ಯದ. ಗೊಬ್ಬರ ಎಲ್ಲಿ ತಂದ್ರಲ್ಲ ಮಹಾಲಕ್ಷ್ಮಿ ಅಗ್ರೋ ಕೇಂದ್ರ
ಹಾಂ ರೀ, ಮಹಾಲಕ್ಷ್ಮಿ ಆಗ್ರೋ ಕೇಂದ್ರದಾಗ ತಂದೇನ್ರಿ. ಇವೆಲ್ಲ ಏನೇನ್ ತರಬೇಕು ಎಲ್ಲ ಅಲ್ಲೇ ತಂದೇನ್ರಿ.
ಎಲ್ಲ ಅಲ್ಲೇ ತಂದಿರಿ.
ಹಾಂ,
ನಿಮ್ಗಂತೂ ರಿಸಲ್ಟ್ ಬಂದದ.
ರಿಸಲ್ಟ್ ಕೊಟ್ಟಾರ್ರಿ.
ನೀವು ಮೊದ್ಲಿನ ಕಬ್ಬಿಗೆ ಈಗಿನ ಕಬ್ಬಿನ ಡಿಫ್ರೆನ್ಸ್ ನೋಡಿ ತೋರಿಸ್ತೀನಿ ನಾನು, ಫೋಟೋ ಹಾಕ್ತೇತ. ಮೊದಲ ಮರಿಗಳ ಸಂಖ್ಯೆ ಇರ್ಲಿಲ್ಲ, ಈಗ ಮರಿಗಳ ಸಂಖ್ಯೆ ಜಾಸ್ತಿ ಬಂದದ. ಆಮೇಲೆ ಕಬ್ಬು ಸೈಜ್ ಆಗ್ಯದ, ಕಬ್ಬು ಬೆಳವಣಿಗೆ ಅಂತೂ ಆಗ್ಯದ. ಹೌದಿಲ್ರಿ ಅಣ್ಣ?
ಹಾಂ.
ಮೊದಲು ಕಬ್ಬಿನ ಸೈಜ್ ಎಷ್ಟಿತ್ರಿ?
ಕಬ್ಬು ಸಣ್ಣ ಇತ್ರಿ ಮೊದಲ.
ಸಣ್ಣ ಐತ್ರಿ.
ಹಾ, ಈಗ ಸೈಜ್ ಹಾಳಾಗ್ತರಿ ಹಂಗೆ.
ಸೈಜ್ ಅಲ್ಲತ್ರಿ ಈಗ.
ಈಗ ಸೈಜ್ ಹಾಳಾಗ್ತರಿ.
ಸೈಜ್ ಅಲ್ಲಾಕತ್ತ, ಮರಿಗಳ ಸಂಖ್ಯೆ ಜಾಸ್ತಿ ಬರಾಕತ್ತಾವ್ರಿ ಈಗ.
ಹಾ ರೀ, ಮೊದಲ ಸಂಖ್ಯೆ ಹೆಚ್ಚಾಗ್ಯಾದ್ರಿ ಒಳಗ.
ಹಾ, ಒಳಗಂತ ಹೆಚ್ಚಾಗ್ಯದ.
ಹಾ ರೀ.
ನಿಮ್ಗಂತೂ ಗೊಬ್ಬರ ಎಣ್ಣೆ ಕೊಟ್ಟಿದ್ದಕ್ಕಂತೂ ರಿಸಲ್ಟ್ ಬಂದ.
ರೇಟ್ ಬಂದವ್ರಿ.
ಸರಿ ಆಯ್ತು.